ಸರ್ಕಾರಿ ನಿವೃತ್ತ ನೌಕರರ ಸಂಘದ ವತಿಯಿಂದ ಏಪ್ರಿಲ್ ನಾಲ್ಕರಂದು ರಾಜ್ಯ ಮಟ್ಟದ ಕಾರ್ಯಾಗಾರ ಮತ್ತು ಸಮಾವೇಶ ಕಾರ್ಯಕ್ರಮವನ್ನು ಬೆಂಗಳೂರಿನ ಪ್ರಿನ್ಸ್ ಶೈನ್ ಅರಮನೆ ಮೈದಾನದ ಆವರಣದಲ್ಲಿ ಆಯೋಜಿಸಲಾಗಿದ್ದು, ಜಿಲ್ಲೆಯ ಎಲ್ಲ ಸರ್ಕಾರಿ ನಿವೃತ್ತ ನೌಕರರು ಭಾಗವಹಿಸುವಂತೆ ಜಿಲ್ಲಾ ಸಂಘದ ಅಧ್ಯಕ್ಷ ಕೆಬಿ ಶಿವಲಿಂಗಯ್ಯ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉದ್ಘಾಟಿಸಲಿದ್ದು, ಸಚಿವ ಸಂಪುಟದ ಇತರೆ ಸಚಿವರು ಭಾಗವಹಿಸಲಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಸರ್ಕಾರಿ ನಿವೃತ್ತ ನೌಕರರ ಬೇಡಿಕೆಗಳಾದ ನಗದು ರಹಿತ ಆರೋಗ್ಯ ಭಾಗ್ಯದ ಸಂಧ್ಯಾಕಿರಣ ಯೋಜನೆ ಅನುಷ್ಠಾನ, ಎಪ್ಪತ್ತರಿಂದ ಎಂಬತ್ತು ವರ್ಷದೊಳಗಿನ ನಿವೃತ್ತ ನೌಕರರು ಅವರ ಕುಟುಂಬದವರಿಗೆ ಶೇಕಡಾ ಹತ್ತರಷ್ಟು ಪಿಂಚಣಿ ಆರ್ಥಿಕ ಸೌಲಭ್ಯ, ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ನಿವೃತ್ತಿ ಹೊಂದಿದವರಿಗೆ ಪಿಂಚಣಿ ಆರ್ಥಿಕ ಸೌಲಭ್ಯ ಒದಗಿಸುವುದು, ನಿವೇಶನ ಜಿಲ್ಲಾ ಹಾಗೂ ತಾಲೂಕು ಸಂಘಗಳಿಗೆ ಉಚಿತ ನಿವೇಶನ ಒದಗಿಸುವುದು, ಏಳನೇ ವೇತನ ಆಯೋಗದ ಶಿಫಾರಸಿನ ಅಂಶಗಳನ್ನು ಯಥಾವತ್ತಾಗಿ ಜಾರಿಗೊಳಿಸುವ ಬೇಡಿಕೆಗಳನ್ನು ಈಡೇರಿಸುವಂತೆ ಮನವಿ ಮಾಡಲಾಗುತ್ತೆ ಅಂತ ಹೇಳಿದರು. ಮಂಡ್ಯ ಜಿಲ್ಲೆಯಿಂದ ಎಂಟು ಬಸ್ಗಳಲ್ಲಿ ನಾನೂರರಿಂದ ಐನೂರು ಮಂದಿ ಸರ್ಕಾರಿ ನಿವೃತ್ತ ನೌಕರರು ಸಮಾವೇಶದಲ್ಲಿ ಭಾಗವಹಿಸಲಿದ್ದಾರೆ ಅಂತ ಇದೇ ವೇಳೆ ತಿಳಿಸಿದರು.
ಇರ್ತಾರೆ. ಅವ್ರ ಜೊತೆಗೆ ನಮಗಲ್ಲಿ ಟಿ ಎಚ್ ಆಂಜನಪ್ಪ ಮತ್ತು ಇತರೆ ಸಚಿವರು ಅಲ್ಲಿ ಭಾಗವಹಿಸ್ತಾರೆ. ಅಲ್ಲಿ ಭಾಗವಹಿಸಿ ನಮ್ಮ ಈ ಸಮ್ಮೇಳನವನ್ನು ಅವ್ರಿಗೆ ಅವರ ಸಮಾವೇಶವನ್ನು ನಡೆಸ್ಕೊಡ್ಬೇಕು ಅಂತ ಅಂದ್ಬಿಟ್ಟು ನಾವು ಕೇಳ್ಕೊಂಡಿದ್ದೀವಿ. ಇಲ್ಲಿ ಏನಾಗಿದೆ ಅಂತಂದರೆ, ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹೊಸ ವೇತನ ಶ್ರೇಣಿ ಜಾರಿಗೆ ಬಂತು. ಆಗ ಹಿಂದೆ ಕಮಿಟಿ ಸಮಿತಿಯನ್ನು ರಚನೆ ಮಾಡಿದರು. ಆ ಸಮಿತಿಯಲ್ಲಿ ಕೆಲವೊಂದು ವಿಚಾರಗಳನ್ನು ಶಿಫಾರಸು ಮಾಡಿದರು. ಆ ಶಿಫಾರಸು ಮಾಡಿದಂತಹ ಎಲ್ಲ ವಿಚಾರಗಳನ್ನು ಕೂಡ ಯಥಾವತ್ತಾಗಿ ಜಾರಿಗೆ ಕೊಟ್ಟಿಲ್ಲ. ಅದಕ್ಕೋಸ್ಕರ ನಾವು ಅದನ್ನು ಮತ್ತೆ ಅವರಿಗೆ ಒತ್ತಾಯ ತರಬೇಕು ಅಂತೇಳಿ ಈ ಸಮಾವೇಶವನ್ನು ಏರ್ಪಾಡು ಮಾಡಿರೋದು. ಅದರಲ್ಲಿ ನಮ್ಮದು ಬೇಡಿಕೆ ಏನಪ್ಪ ಅಂತೇಳಿದರೆ, ನಗದು ರಹಿತ ಆರೋಗ್ಯ ಭಾಗ್ಯ ಅಂದರೆ ಏನು, ಈಗ ಸರ್ಕಾರಿ ನೌಕರರಿಗೆ ಕ್ಯಾಶ್ಲೆಸ್ ಸ್ಕೀಮನ್ನು ಅವರಿಗೆ ಮಾಡಿದ್ದಾರೆ. ಬಟ್ ನಮಗೆ ಯಾಕೆಂದರೆ ಹೆಚ್ಚಿನ ಪೇಷೆಂಟ್ಗಳು ಇರೋದು ನಮ್ಮ ನಿವೃತ್ತ ಸರ್ಕಾರಿ ನೌಕರರೇ. ಆದ್ದರಿಂದ ನಮಗೂ ಕೂಡ ಅದು ಅನ್ವಯ ಆಗಬೇಕು, ನಗದು ರಹಿತ ಆರೋಗ್ಯ ಭಾಗ್ಯ ಬೇಕು ಅಂತ ಅಂದ್ಬಿಟ್ಟು ಹೇಳಿ ಅದನ್ನು ಇದು ಮಾಡಿದ್ದೀವಿ. ಇನ್ನು ಎರಡನೇದು, ಇಲ್ಲಿ ವೇತನ ಆಯೋಗದಲ್ಲಿ ಶಿಫಾರಸ್ಸಾಗಿ ಎಪ್ಪತ್ತರಿಂದ ಎಂಬತ್ತು ವರ್ಷದೊಳಗಡೆ ಏನು ವಯೋಮಿತಿ ಇದೆ, ಇಲ್ಲಿ ಅವರು ಪಿಂಚಣಿಯನ್ನು ಶೇಕಡ ಹತ್ತು ಅಷ್ಟು ಹೆಚ್ಚುವರಿ ಪಿಂಚಣಿಯನ್ನು ಕೊಡಬೇಕು ಅಂತ ಅನ್ನೋದು ಒಂದು ಬೇಡಿಕೆ ಇತ್ತು. ಅದನ್ನು ಶಿಫಾರಸು ಮಾಡಿದ್ದಾರೆ ಅವರು. ಆದರೆ ಇಲ್ಲಿ ಜಾರಿ ಕೊಟ್ಟಿಲ್ಲ ಇನ್ನು.
ಮತ್ತು ನಾವು ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಯಾಕೆಂದರೆ ಎಂಬತ್ತು ವರ್ಷ, ಎಂಬತ್ತೈದು ವರ್ಷ, ತೊಂಬತ್ತು ವರ್ಷಕ್ಕೆ ಈಗಾಗಲೇ ಜಾರಿಯಲ್ಲಿದೆ. ಎಂಬತ್ತು ವರ್ಷಕ್ಕೆ ಇಪ್ಪತ್ತು ಪರ್ಸೆಂಟು, ಎಂಬತ್ತೈದಕ್ಕೆ ಮೂವತ್ತು ಪರ್ಸೆಂಟು, ಮತ್ತು ತೊಂಬತ್ತು ವರ್ಷಕ್ಕೆ ನಲವತ್ತು ಪರ್ಸೆಂಟು, ಅದಕ್ಕಿಂತ ಮೀರಿದ್ರೆ ಐವತ್ತು ಪರ್ಸೆಂಟು ಇದೆ. ಅದಕ್ಕೆ ನಾವೇನು ಮಾಡಿದ್ವಿ ಅಂತಂದರೆ, ಹಿಂದೆ ನಮ್ಮ ವೇತನ ಆಯೋಗಕ್ಕೆ ನಾವು ಹೋಗಿ ಅಲ್ಲಿ ಕೇಳಿಕೊಂಡಾಗ ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು ಇವಕ್ಕೂ ಕೂಡ ನೀವು ಕನ್ಸಿಡರ್ ಮಾಡಿ ಐದು, ಹತ್ತು, ಹದಿನೈದು ಪರ್ಸೆಂಟ್ಗಳನ್ನು ನೀವು ಅಲ್ಲಿ ಇಟ್ಟರೆ ಎಂಬತ್ತು, ಎಂಬತ್ತೈದು ಕಂಟಿನ್ಯೂಷನ್ ಆಗ್ತದೆ ಅದು ಮುಂದಕ್ಕೆ, ಅದರಿಂದ ಏನೂ ತೊಂದರೆ ಆಗಲ್ಲ ಅಂತ ಹೇಳಿದ್ವಿ. ಬಟ್ ಅವರು ಪಿಂಚ ವೇತನ ಆಯೋಗದವರು ಎಪ್ಪತ್ತರಿಂದ ಎಂಬತ್ತು ವರ್ಷಕ್ಕೆ ಒಂದು ವೇತನ ಪಿಂಚಣಿ ಬಡ್ತಿಯನ್ನು ಕೊಡಬೇಕು ಹತ್ತು ಪರ್ಸೆಂಟನ್ನು ಅಂತೇಳಿ ಶಿಫಾರಸು ಮಾಡಿದ್ದಾರೆ. ಅದನ್ನು ಕೊಟ್ಟಿಲ್ಲ. ಅದಕ್ಕೋಸ್ಕರ ಜಿಲ್ಲೆಯ ಎಲ್ಲ ತಾಲೂಕಿನಿಂದ ಎಲ್ಲ ತಾಲೂಕುಗಳಿಗೆ ಕೂಡ ನಾವು ಭೇಟಿ ಮಾಡಿ ಅವ್ರಿಗೆ ಹೇಳಿದ್ದೀವಿ, ತಾಲೂಕಿನಿಂದ ಒಂದೊಂದು ಬಸ್ಸು ಮತ್ತು ಮಂಡ್ಯ ನಮ್ಮ ಮಂಡ್ಯದಿಂದ ಎರಡು ಬಸ್ಸುಗಳು ಅಂತ ಅಂದ್ಬಿಟ್ಟು ನಾವು ಲೆಕ್ಕಾಚಾರ ಹಾಕ್ಕೊಂಡು ಒಟ್ಟು ಎಂಟು ಬಸ್ಗಳು ಮಂಡ್ಯ ಜಿಲ್ಲೆಯಿಂದ ಹೋಗ್ತಾ ಇದ್ದಾವೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ನಿವೃತ್ತ ನೌಕರರು ಬರಬೇಕು ಅಂತೇಳಿ ಈ ಮೂಲಕ ನಾವು ಕೋರ್ಕೋತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಸಂಘಟನಾ ಕಾರ್ಯದರ್ಶಿ ವೆಂಕಟೇಶ್ ಗೌಡ, ಅಂಕೇಗೌಡ, ಬಿ ಶಿವಲಿಂಗು ಹಾಜರಿದ್ದರು.